ಗುರುಭ್ಯೋಂ ನಮಃ. ಎಲ್ಲ ಸಾಹಿತಿಗಳಿಗೂ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಕೆಲವು ಜನ ಸಾಹಿತಿಗಳು ನಡೆದು ಬಂದ ದಾರಿಯನ್ನು ನೋಡೋಣ, ಇಂತಿಂಥವರು ಇದ್ದರು ಅನ್ನೋದಕ್ಕೆ ಗಳಗನಾಥರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ. ಕನ್ನಡದ ಪುಸ್ತಕಗಳನ್ನು ತಲೆಯಲ್ಲಿ ಹೊತ್ತುಕೊಂಡು ಮಾರಾಟ ಮಾಡುತ್ತಿದ್ದ ಪುಣ್ಯಾತ್ಮರು ಇವರು. ನಿಮ್ಮ ಮನೆಯಲ್ಲಿ ಇದ್ದರೆ ಸಾಲದು, ನಾನು ಸರಸ್ವತಿಯನ್ನು ಹೊತ್ತು ತಂದಿರುವೆ, ಲಕ್ಷ್ಮಿಯೊಂದಿಗೆ ಸರಸ್ವತಿಯನ್ನೂ ಮನೆ ತುಂಬಿಸಿಕೊಳ್ಳಿ ಎಂದು ಹೇಳುತ್ತಾ ರಾತ್ರಿ ದೇವಸ್ಥಾನದ ಅಂಗಳದಲ್ಲಿ ಮಲಗಿ ಮಾರನೇ ದಿನ ಊರ ಕೆರೆ ಕಟ್ಟೆಗಳಲ್ಲಿ ಸ್ನಾನ ಮಾಡಿ ಬೆಲ್ಲ ಕೊಬ್ಬರಿ ತಿಂದುಕೊಂಡು ಊರೂರಿಗೆ ತಲೆಯ ಮೇಲೆ ಪುಸ್ತಕ ಹೊತ್ತು ಕನ್ನಡ ಸಾರಸ್ವತ ಲೋಕವನ್ನು ಮನೆ ಮನಗಳಿಗೆ ಹಂಚಿದವರು ನಮ್ಮ ಗಳಗನಾಥರು. ಇಂಥವರಿಂದಲೇ ಇವತ್ತು ಸಾಹಿತ್ಯ ಉತ್ತುಂಗದಲ್ಲಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ವಿಧಿ ಎಷ್ಟೊಂದು ಘೋರ ಅಂತೇಳಿ ಅವರು ಸತ್ತ ಮೇಲೆ ಅಂತ್ಯ ಸಂಸ್ಕಾರ ಮಾಡಲು ಇವರ ಮನೆಯವರ ಬಳಿ ಹಣ ಇರಲಿಲ್ಲ. ಪುಸ್ತಕಗಳಿಂದಲೇ ಇವರ ಅಂತ್ಯ ಸಂಸ್ಕಾರ ಮಾಡಬೇಕಷ್ಟೇ ಎಂದು ಅವರ ಮನೆಯವರು ಆ ಸಂದರ್ಭದಲ್ಲಿ ನೊಂದುಕೊಂಡು ನುಡಿದಿದ್ದರು. ಎಷ್ಟೊಂದು ದುರ್ವಿಧಿ. ಆದರೆ ಆ ಸಾಹಿತ್ಯವನ್ನು ಬೆಳಗಿದಂಥ ಗಳಗನಾಥರ ಬಗ್ಗೆ ಇವತ್ತು ನಾವೆಲ್ಲ ಮಾತಾಡ್ತಾ ಇದ್ದೀವಿ ಅಂತಂದರೆ ಸರಸ್ವತಿಯನ್ನು ಮನೆ ಮನೆಗೆ ಹಂಚಿದವರು ಇವರು. ಅವರಿಗೆ ಖಂಡಿತವಾಗಿ ಕೂಡ ನಾವು ಎಲ್ಲರೂ ಕೂಡ ನಮಸ್ಕಾರವನ್ನು ಸಲ್ಲಿಸಲೇಬೇಕು. ಅದೇ ರೀತಿ ಇಲ್ಲೇ ಮತ್ತೊಬ್ಬ ಸಾಹಿತಿ ಬಗ್ಗೆ ಹೇಳ್ಬೇಕಂತಂದರೆ ವಿ ಸೀತಾರಾಮಯ್ಯ. ಇವರು ದಿನ ಬೆಳಗ್ಗೆ ಹೋಟೆಲ್ನಿಂದ 10 ಇಡ್ಲಿ ತರ್ತಿದ್ರಂತೆ. ಅದರಲ್ಲಿ ಒಂದು ಇಡ್ಲಿಯನ್ನಷ್ಟೇ ತಾವು ತಿಂದು ಉಳಿದ 9 ಇಡ್ಲಿಯನ್ನು ಪ್ರಾಣಿ ಪಕ್ಷಿಗಳಿಗೆ ತಿನ್ನಿಸ್ತಿದ್ರಂತೆ. ಇದನ್ನು ಅವರು ತಮ್ಮ ಬದುಕಿನುದ್ದಕ್ಕೂ ದಿನಚರಿಯಂತೆ ಪಾಲಿಸ್ತಿದ್ರು. ತಾವು ಬದುಕುತ್ತಾ ಎಲ್ಲವನ್ನೂ ಬದುಕಿಸಬೇಕು ಎಂಬ ಅವರ ನಿರ್ಮಲ ಹೃದಯ ನಮಗೆ ದಾರಿದೀಪ. ಎಷ್ಟು ಜನ ನಾವು ಮಾಡ್ತಾ ಇದ್ದೀವಿ ಇಂಥ ಕಾರ್ಯವನ್ನು ಸಾಕಷ್ಟು ರೀತಿಯಲ್ಲಿ. ಇಂಥ ಉದಾರ ಮನಸ್ಸು ವಿ ಸೀತಾರಾಮಯ್ಯನವ್ರದ್ದು ಅಂತಂದು ಹೇಳಿದರೆ ತಪ್ಪಲಾಗಲಾರದು. ಮತ್ತೊಬ್ಬ ಸಾಹಿತಿ ಬಗ್ಗೆ ನಾವು ಹೇಳ್ಬೇಕಂದ್ರೆ ದರಾ ಬೇಂದ್ರೆ ಅಜ್ಜ. ಇವರೊಮ್ಮೆ ದಾರಿಯಲ್ಲಿ ನಡೆದುಕೊಂಡು ಬರಬೇಕಾದ್ರೆ ಚಪ್ಪಲಿ ಕಿತ್ತು ಹೋಗುತ್ತದೆ. ಚಪ್ಪಲಿಯನ್ನು ಕೈಯಲ್ಲಿ ಹಿಡಿದು ಸ್ವಲ್ಪ ದೂರ ನಡೆದುಕೊಂಡು ಬಂದ ಮೇಲೆ ದಾರಿ ಪಕ್ಕ ಕೂತಿದ್ದ ಚಮ್ಮಾರ ಸಿಗ್ತಾನೆ. ಬಿರು ಬಿಸಿಲಿನ ಆಗಿದ್ದರಿಂದ ಬೇಂದ್ರೆ ಅಜ್ಜ ಛತ್ರಿ ಬಿಡಿಸಿಕೊಂಡಿದ್ದರು. ಚಮ್ಮಾರ ತಮ್ಮ ಚಪ್ಪಲಿಯನ್ನು ರಿಪೇರಿ ಮಾಡುವಾಗ ಅವರ ತಮ್ಮ ಛತ್ರಿಯನ್ನು ಬಿಸಿಲಲ್ಲಿದ್ದ ಚಮ್ಮಾರನಿಗೆ ಹಿಡಿದಿದ್ರು. ಇದರಿಂದ ಮುಜುಗರಗೊಂಡ ಚಮ್ಮಾರ, ಬೇಂದ್ರೆ ಅಜ್ಜಗೆ ಹೇಳ್ತಾರೆ, ಅಜ್ಜ ನಾನು ದಿನಾ ಬಿಸಿಲಲ್ಲೇ ಕೂತು ಕೆಲಸ ಮಾಡುವನು, ನನಗಿದೆಲ್ಲ ಬೇಡ ಅಂದಿದ್ದಕ್ಕೆ ಬೇಂದ್ರೆ ಅಜ್ಜ, ನೀನೀಗ ನಿನ್ನ ಕೆಲಸ ಮಾಡ್ತಿದ್ದೀಯಾ, ನಾನು ನನ್ನ ಕೆಲಸ ನಾ ಮಾಡ್ತಾ ಇದ್ದೀನಿ ಅಂದ್ರಂತೆ. ಸರ್ವಸಮತಾ ಭಾವದ ವ್ಯಕ್ತಿತ್ವ ಅವ್ರದ್ದಾಗಿತ್ತು. ಅಂದರೆ ನಾವು ಎಲ್ಲೇ ಹೋದರೂ ಕೂಡ ನಾನು ಏನು ಅನ್ನೋದನ್ನು ನಾವು ಮರಿಬಾರ್ದು, ನನ್ನ ಕೆಲಸವನ್ನು ನಾನು ಮಾಡಬೇಕು ಅಂಥೇಳಿ. ಅಂದರೆ ಇನ್ನೊಬ್ಬರಿಗೂ ಕೂಡ ನೆರಳನ್ನು ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡಬೇಕಂತೇಳಿ ಇಲ್ಲೇ ದಾರಾ ಬೇಂದ್ರೆ ಅಜ್ಜ ಹೇಳ್ತಾ ಇದ್ದಾರೆ ಅಲ್ವಾ? ಅದೇ ರೀತಿ DVG ಅವ್ರ ಬಗ್ಗೆನೂ ಕೂಡ ಹೇಳಬೇಕು. ಈ ಅಜ್ಜ ಕೂಡ ಸಣ್ಣವರಲ್ಲ, ಯಾಕಂದರೆ ಇವರೆಲ್ಲ ನಮ್ಮ ಕರ್ನಾಟಕ ಕಂಡಂಥ ಅತ್ಯಮೂಲ್ಯ ರತ್ನಗಳು. DVG ಅವರು ತಮ್ಮ ಹೆಂಡತಿಯನ್ನು ಆಪ್ತರೊಬ್ಬರ ಮದುವೆಗೆ ಹೋಗಲು ಹೇಳಿ ತಾವು ಬೇರೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು. ಕಾರ್ಯಕ್ರಮ ಮುಗಿಸಿ ಮನೆಗೆ ಬಂದಾಗ ಹೆಂಡತಿ ಮನೆಯಲ್ಲಿರೋದನ್ನು ನೋಡಿ ಸಿಟ್ಟಾದ DVG ಮದುವೆಗೆ ಯಾಕೆ ಹೋಗಲಿಲ್ಲ ಎಂದು ಹೆಂಡತಿಯನ್ನು ಪ್ರಶ್ನಿಸಿದರು. ಅವರ ಪತ್ನಿ ಮಗುವನ್ನು ಕಳಿಸಿದ್ದೇನೆ ಅಂದರು. DVG ಬಹಳ ಆತ್ಮೀಯರ ಮದುವೆ ಎಂದು ಹೇಳಿದ್ನಲ್ಲ, ನೀನೇ ಹೋಗಬೇಕಿತ್ತು ಎಂದು ಮತ್ತೊಮ್ಮೆ ಏರು ದನಿಯಲ್ಲಿ ಹೇಳಿದರು. ಆಗ ಅವರ ಪತ್ನಿ, ನನ್ನ ಹತ್ರ ಇರೋದು ಒಂದೇ ಸೀರೆ, ಅದು ಕೂಡ ಅಲ್ಲಿ ಇಲ್ಲಿ ಹರಿದಿದೆ, ಅದನ್ನು ಉಟ್ಕೊಂಡು ಮದುವೆಗೆ ಹೋದರೆ ನನ್ನ ಯಜಮಾನರ ಮಾನ ಹೋಗುತ್ತೆ ರೀ, ಅದಕ್ಕೆ ಮಗನನ್ನು ಕಳಿಸಿದೆ ಅಂದ್ರಂತೆ. ಈ ಮಾತನ್ನು ಕೇಳಿದ DVG ಅವರು ಮರು ಮಾತನಾಡಲು ಅವಕಾಶವೇ ಇರಲಿಲ್ಲ. ತಿರುಕ ನೀನು ಈ ಬ್ರಹ್ಮಪುರಿಯೊಳಗೆ ಸಿರಿಯೊದ್ದೊಡೆಯೇನು ಪರಿಜನರಿದ್ದೊಡೆಯೇನು ಎನ್ನುವ ಮನಸ್ಸು ಅವರದ್ದಾಗಿತ್ತು. ಎಂಥ ಗಂಡ ಹೆಂಡತಿಯ ನಡುವೆ ಎಷ್ಟೊಂದು ಅನ್ಯೋನ್ಯತೆ ಇರಬೇಕನ್ನೋದಕ್ಕೆ ಇವರು ಕೂಡ ಸಾಕ್ಷಿ. ಯಾಕೆಂದರೆ ಹೆಂಡತಿಗೆ ಗಂಡನನ್ನು ಯಾವತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ. ಮಾನ ಮರ್ಯಾದೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದಕ್ಕೆ, ಯಾಕೆಂದರೆ ಸ್ವಲ್ಪ ಅರ್ಧಿದ್ದನ್ನು ಕೂಡ ನಾವು ಅದನ್ನು ಬೇರೆಯವರ ಹತ್ರ ತೋರಿಸ್ಕೊಳ್ಬಾರ್ದು, ನನ್ನ ಗಂಡನ ಮರ್ಯಾದೆ ಹೋಗುತ್ತೆ ಅಂತೇಳಿ ಇದ್ದಂಥ ಆ ಮಹಾತಾಯಿ ಅಂತ DVG ಗುಂಡಪ್ಪನವ್ರಿಗೆ ಅವರ ಸಂಸಾರಕ್ಕೆ ಇಲ್ಲಿಂದಲೇ ನಮಸ್ಕಾರ ಸಲ್ಲಿಸೋಣ. ಮತ್ತು ಇನ್ನೊಬ್ಬ ಅಜ್ಜ ಮಾಸ್ತಿ ಅಜ್ಜ ಅವರು ಜಿಲ್ಲಾಧಿಕಾರಿಯಾಗಿದ್ದ ಮಾಸ್ತಿಯವರು ಒಮ್ಮೆ ಊರ ಭೇಟಿಗೆ ತೆರಳುತ್ತಾರೆ. ದಾರಿ ಮಧ್ಯೆ ಬಾಯಾರಿಕೆ ಆದ್ದರಿಂದ ಸಾರ್ವಜನಿಕ ಬಾವಿಯಿಂದ ನೀರು ಸುತ್ತಿದ್ದ ವ್ಯಕ್ತಿಯ ಬಳಿ ಬಂದು ಬೊಗಸೆ ಕುಡಿಯಲು ನೀರು ಕೇಳ್ತಾರೆ. ಅವನು ನೀರನ್ನು ಸೇದಿ ಮಾಸ್ತಿಯವರಿಗೆ ಕೊಡುವ ಬದಲು ಪಕ್ಕದಲ್ಲಿರುವ ಟ್ಯಾಂಕಿಗೆ ಸುರಿತಾನೆ. ಮಾಸ್ತಿಯವರಿಗೆ ಅವನು ನೀರು ಕೊಂಡದ್ದು ನೋಡಿ ಮುಜುಗರಾಗುತ್ತದೆ.
ಮತ್ತೆ ಅವನು ಕೊಡವನ್ನು ಬಾವಿಗಿಳಿಸಿ ನೀರು ಸೇದ್ತಾನೆ. ಈ ಬಾರಿ ಮಾಸ್ತಿಯವರನ್ನು ಕರೆದು ಬೊಗಸೆ ಹಿಡಿಯುವಂತೆ ಹೇಳಿ ನೀರು ಸುರಿತಾನೆ. ಮಾಸ್ತಿಯವರು ಆಶ್ಚರ್ಯದಿಂದ ಕೇಳ್ತಾರೆ, ಆಗಲೇ ಯಾಕೆ ನೀನು ನನಗೆ ನೀರು ಕೊಡಲಿಲ್ಲ ಎಂದು. ಅದಕ್ಕೆ ಅವನು, ಸ್ವಾಮಿ, ಈ ಬಾವಿ ತೋಡಿಸುವ ಮೊದಲು DC ಅವರು ಯಾರೇ ನೀರು ಸೇದಿದರೂ ಮೊದಲು ಕೊಡವನ್ನು ಪಕ್ಕದಲ್ಲಿರುವ ಟ್ಯಾಂಕಿಗೆ ಸುರಿಬೇಕು, ಆ ನೀರು ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ಉಪಯೋಗ ಆಗಬೇಕು ಎಂದಿದ್ದರು. ಹೀಗಾಗಿ ಈ ಊರಿನವರು ಅವರ ಮಾತನ್ನು ಪಾಲಿಸ್ತಿದ್ದೇವೆ ಎಂದ್ರಂತೆ. ಅಂದಾಗೆ ಆದೇಶ ಮಾಡಿದ DC ಬೇರೆ ಯಾರೂ ಅಲ್ಲ, ಮಾಸ್ತಿಯವರೇ ಆಗಿದ್ದರು. ಊರಿನವರ ಪ್ರಾಮಾಣಿಕತೆಯನ್ನು ನೋಡಿ ಮಾಸ್ತಿಯವರ ಕಣ್ಣುಗಳು ಒದ್ದೆಯಾಗಿದ್ದು. ಎಂಥ ಪ್ರಾಮಾಣಿಕತೆ, ಎಂಥ ಅನ್ಯೋನ್ಯತೆ, ಎಂಥ ಊರಿನವರು ಅದನ್ನು ಪಾಲಿಸ್ತಾ ಇದ್ದಾರೆ. ಇದು ಅಲ್ವಾ ಪ್ರತಿಯೊಬ್ಬರು ಪಾಲಿಸಬೇಕಾದದ್ದು. ಸಾರ್ಥಕವಿಲ್ಲದ ಬದುಕು ಸರ್ವಕಾಲಕ್ಕೂ ಶ್ರೇಷ್ಠ ಎಂಬುದನ್ನು ತೋರಿಸಿಕೊಟ್ಟರು ಇವರು ಅಲ್ವಾ. ಅವರಿಗೂ ಕೂಡ ನಮಸ್ಕಾರ ಸಲ್ಲಿಸೋಣ. ಇನ್ನೊಬ್ಬರು దేవుಡು ಮಯೂರವರ್ಮನ ಬಗ್ಗೆ ಬೆಳಕು ಚೆಲ್ಲಿ ಐತಿಹಾಸಿಕ ಕಾದಂಬರ ಬರೆದವರಿವರು. ಅವರ ಕಾಲು ಗ್ಯಾಂಗ್ರೀನ್ಗೆ ಒಳಗಾದಾಗ ಅವರನ್ನು ಯಾವುದೋ ಒಂದು ಸಮಾರಂಭಕ್ಕೆ 4 ಜನ ಎತ್ತಿಕೊಂಡು ಹೋಗುವಾಗ, ನೋಡ್ರಯ್ಯ, ನಾನೆಷ್ಟು ಅದೃಷ್ಟವಂತ, ಎಲ್ಲರೂ ಸತ್ತಾಗ ಅವರನ್ನು 4 ಜನ ಒತ್ತೊಯ್ತಾರೆ, ನಾನು ಬದುಕಿದ್ದಾಗಲೇ 4 ಜನರು ಮೇಲೆ ಹೋಗುವ ಅದೃಷ್ಟಶಾಲಿ ಎಂದು ವಾಸ್ತವತೆಯನ್ನು ಅರುಹಿದ್ದವರು. ದೇವರು ನನ್ನ ಕಾಲು ಕಿತ್ಕೊಂಡು, ಆದರೆ ಕನ್ನಡ ಕಟ್ಟುವ ನನ್ನ ಕೈಂಕರ್ಯವನ್ನು ಅವನು ಕಿತ್ತುಕೊಳ್ಳಲಾರ ಎಂದು ಅಭಿಮಾನದಿಂದ ಹೇಳುತ್ತಿದ್ದವರು. ಇಂಥ ಮಹನೀಯರಿಂದಲೇ ಕನ್ನಡ ಉಳಿದು ಬೆಳೆದಿದ್ದು. ಕನ್ನಡ ಸಾಹಿತ್ಯ ಲೋಕ ಎಷ್ಟು ಉತ್ತುಂಗದಲ್ಲಿದೆ ಅನ್ನೋದಕ್ಕೆ ಕೂಡ ಇವರು ಕೂಡ ಒಬ್ಬರು. ಇನ್ನೊಬ್ಬರ ಬಗ್ಗೆ ಹೇಳಬೇಕು, TS Venkannaiah. ಮನೆಯಲ್ಲಿಯೇ ಕವಿಗೋಷ್ಠಿ ನಡೆಸಿ ಕನ್ನಡ ಕಟ್ಟಿದವರು. ಹೀಗೆ ಕವಿಗೋಷ್ಠಿ ಮನೆಯ ಮಹಡಿಯಲ್ಲಿ ನಡೆಯುತ್ತಿತ್ತು. ಅವರ ಪುತ್ರ ಮರಣಿಸ ಸುದ್ದಿಯನ್ನು ಅವರ ಶ್ರೀಮತಿ ಅವರ ಕಿವಿಯಲ್ಲಿ ಉಸುರಿಸಿದರು. ಕವಿಗೋಷ್ಠಿಗೆ ಧಕ್ಕೆ ಬರಬಾರ್ದೆಂದು ಮನಸ್ಸನ್ನು ಕಲ್ಲು ಮಾಡಿಕೊಂಡು ಕವಿಗೋಷ್ಠಿ ನಡೆಸಿಬಿಟ್ರು. ಅದು ಮುಗಿದ ನಂತರ ಅವರ ಕಣ್ಣಾಲೆಗಳಲ್ಲಿ ಕಣ್ಣೀರು ಧುಮುಕುತ್ತಿತ್ತು. ಆಗ ಇತರರು ಇದಕ್ಕೆ ಕಾರಣ ಕೇಳಿದಾಗ ನಡೆದ ವಿಷಯವನ್ನು ಸಭೆಗೆ ಆಗ ತಿಳಿಸಿದರು. ಆಗ ಅವರೆಲ್ಲರೂ ಹೀಗೇಕೆ ಮಾಡಿದಿರಿ ಎಂದು ಪ್ರಶ್ನಿಸಿದಾಗ, ಕನ್ನಡ ಕಟ್ಟುವ ಕೆಲಸ ನಿಲ್ಲಬಾರದೆಂದು ಈ ರೀತಿ ಮಾಡಿದೆ ಎಂದು ಎಲ್ಲಕ್ಕೂ ಕನ್ನಡವೇ ಮಿಗಿಲು ಎಂದು ತೋರಿಸಿದ ಮಹಾತ್ಮರೀತ.